ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಇನ್ನೊಮ್ಮೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ನಮ್ಮ ಶಾಲೆಯನ್ನು ಯಾವ ರೀತಿಯ ನೋಂದಾವಣೆಯನ್ನು ಮಾಡಿಸಬೇಕು ಮತ್ತು 21ನೆಯ ದಿನಾಂಕದಂದು, 21ನೇ ತಾರೀಕಿನಂದು ನಡೆಯುವಂಥ 11ನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಯಾವ ರೀತಿ ಆಚರಿಸಬೇಕು ಅನ್ನೋದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅತಿ ಸರಳವಾಗಿ ತಿಳ್ಕೊಳ್ಳೋಣ. ಆತ್ಮೀಯರೇ, ನೀವೇನು ಕಾಣ್ತಾ ಇದ್ದೀರಿ, ಇದೊಂದು ಜ್ಞಾಪನ. ಇದು ಸಮಗ್ರ ಶಿಕ್ಷಣ ಕರ್ನಾಟಕ ಇವರ ವತಿಯಿಂದ ನೀಡಲಾಗಿರುವಂತಹ ಜ್ಞಾಪನವಾಗಿರುತ್ತೆ. ಇದರಲ್ಲಿ ನಾವು ಕಡ್ಡಾಯವಾಗಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಬೇಕು ಅಂತ ತಿಳಿಸಿರ್ತಾರೆ. ಮತ್ತು ಈ ವರ್ಷದ ಯೋಗ ಥೀಮ್ ಆಗಿರುತ್ತೆ, ವರ್ಷದ ಥೀಮ್ ಆಗಿರುತ್ತೆ Yoga for one earth one health ಎನ್ನುವಂತಹ ಈ ಶೀರ್ಷಿಕೆಯಡಿ ನಾವು ಈ ವರ್ಷ ಮುಂದಿನ ಶನಿವಾರ ಅಂದರೆ 21/6/2025ರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಶಾಲೆಗಳಲ್ಲಿ ಆಚರಿಸಬೇಕಾಗಿದೆ. ಆತ್ಮೀಯರೇ, ಮೊದಲಿಗೆ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು ಏನಂದರೆ, ನಾವು ಈ ಒಂದು ಯೋಗ ದಿನಾಚರಣೆಯನ್ನು ಆಚರಿಸುವ ಪೂರ್ವದಲ್ಲಿ ನಮ್ಮ ಶಾಲೆಯನ್ನು ನೋಂದಾವಣಿಯನ್ನು ಮಾಡಬೇಕು. ಆ ನೋಂದಾವಣಿಯನ್ನು ಮಾಡಬೇಕಾದಂತಹ ಕ್ರಮವನ್ನು ಈ ಮೊದಲಿಗೆ ನಾವು ತಿಳ್ಕೊಳ್ಳೋಣ. ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಏನು ಲಿಂಕ್ ಇದೆ, ಆ ಲಿಂಕನ್ನು ನೀವು ಕಾಪಿ ಮಾಡಿ ಪೇಸ್ಟ್ ಮಾಡ್ಬೋದು ಅಥವಾ ಗೂಗಲಲ್ಲಿ ಹೋಗಿ ಡೈರೆಕ್ಟಾಗಿ ಆ ಲಿಂಕನ್ನು ನೀವು ಟೈಪ್ ಮಾಡ್ಬೋದು. ಈ ರೀತಿ ನಾನು ಲಿಂಕನ್ನು ಟೈಪ್ ಮಾಡ್ತೇನೆ. ಟೈಪ್ ಮಾಡಿ ಗೂಗಲಲ್ಲಿ ಸರ್ಚ್ ಅಂತ ಕೊಡ್ತೇನೆ. ಸೊ ಇಲ್ಲಿ ನಾನು ಕಾಪಿ ಮಾಡಿದ್ದೇನೆ, ಇಲ್ಲಿ ಓಪನ್ ಲಿಂಕ್ ಅಂತ ಕೊಡ್ತೇನೆ. ನೀವು ಅದನ್ನು ಡೈರೆಕ್ಟಾಗಿ ಏನು ಮಾಡ್ಬೋದು ಅಂದರೆ ಗೂಗಲಲ್ಲಿ ಟೈಪ್ ಮಾಡಿ ಕೂಡ ಸರ್ಚ್ ಕೊಡ್ಬೋದು. ಇಲ್ಲಿ ಇಂಟರ್ನ್ಯಾಷನಲ್ ಡೇ ಆಫ್ Yoga 2025 ಅಂತ ಇದೆ. ಸೊ Yoga Sangam registration portal ಅಂತ ಇದೆ. ಸೊ ಇದು ರಿಜಿಸ್ಟ್ರೇಷನ್ ಪೋರ್ಟಲ್ ಆಗಿರುತ್ತೆ. ಇಲ್ಲಿ ಫಾರ್ ಆರ್ಗನೈಸರ್ಸ್ ಅಂದರೆ ಸಂಘಟಕರಿಗೆ, ನಾವು ಸಂಘಟಕರಾಗಿ ಈ ಒಂದು ಪೋರ್ಟಲ್ನಲ್ಲಿ ಮೊದಲಿಗೆ ನಾವು ಏನು ಮಾಡಬೇಕು, ರಿಜಿಸ್ಟ್ರೇಷನ್ ಮಾಡಬೇಕು. To proceed please click on next ಅಂತ ಇದೆ. ನಾವೇನು ಮಾಡಬೇಕು ಅಂದರೆ ಇಲ್ಲಿ ನೆಕ್ಸ್ಟ್ ಅಂತ ನೀವು ಕೆಳಗಡೆ ಕಾಣ್ತಾ ಇದ್ದರೆ ಅದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಈ ರೀತಿ ಕ್ಲಿಕ್ ಮಾಡಿದಾಗ ಈ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಕೆಲವೊಂದು ಪ್ರಶ್ನೆಗಳು ಇದೆ ಮತ್ತು ಅದಕ್ಕೂ ಸಂಬಂಧಪಟ್ಟ ಉತ್ತರ ಇದೆ. What is Yoga Sangam? Yoga Sangam ಅಂದರೆ ಏನು? ಇದ್ರ ಬಗ್ಗೆ ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ. ಯೋಗ ಸಂಗಮ್ ಅಂದರೆ ಈ ವರ್ಷ ನಾವು ಏನು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ, ಅದನ್ನು ಯೋಗ ಸಂಗಮ್ ಅಂತ ಕರಿತೇವೆ. ಸೊ ಇದನ್ನು 21 ಜೂನ್ 2025ರಂದು ನಾವು ನಮ್ಮ ಶಾಲೆಯಲ್ಲಿ ಆಚರಿಸಬೇಕಾಗಿದೆ. So next, who can register, ಯಾರು ಇಲ್ಲಿ ನೋಂದಾವಣಿ ಮಾಡಿಸಬಹುದು? ಇಲ್ಲಿ ಎಲ್ಲ ಸಂಘ ಸಂಸ್ಥೆಗಳು, ಸರ್ಕಾರಿ ಶಾಲೆಗಳು, ಪ್ರೈವೇಟ್ ಶಾಲೆಗಳು ಇವರೆಲ್ಲರೂ ಕೂಡ ಇದರಲ್ಲಿ ನೋಂದಾವಣಿ ಮಾಡಿಸ್ಬೋದು. ಯಾಕೆ ನೋಂದಾವಣಿ ಮಾಡಿಸಬೇಕು ಅಂತ ಕೇಳಿರುವಂಥದ್ದು, ನಾವು ಇದಕ್ಕೆ ನೋಂದಾವಣಿಯನ್ನು ಮಾಡಿಸಿದಲ್ಲಿ ನಮಗೆ ಸರ್ಟಿಫಿಕೇಟನ್ನು ಕೊಡಲಾಗುತ್ತೆ. So the organisers will get an opportunity to contribute to a historic national movement fostering unity and health and promoting India's cultural legacy ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನಾವು ಸರ್ಟಿಫಿಕೇಟ್ ಕೂಡ ನಾವು ಗಳಿಸಬಹುದು. What support will the Ministry of AYUSH provide? ಇದೆಲ್ಲ ಅವಶ್ಯಕತೆ ಇರುವುದಿಲ್ಲ. So what the selection criteria for organisers? ಯಾರ್ಯಾರು ಇದರಲ್ಲಿ ನೋಂದಾವಣಿ ಮಾಡಿಸ್ಬೋದು, ಯಾರು ಕೂಡ ಇದರಲ್ಲಿ ನೋಂದಾವಣಿ ಮಾಡಿಸಬಹುದು. ಸೊ ಇಲ್ಲಿ how can organisers receive certificate? ಸಂಘಟಕರು ಯಾವ ರೀತಿ ಪ್ರಮಾಣ ಪತ್ರವನ್ನು ಪಡೀತಾರೆ ಇಲ್ಲಿ ಕೊಟ್ಟಿರುವಂಥದ್ದು ನೋಡಿ. Certificates will be sent to the register email address of organisers after they submit their post event feedback forms. ನಾವು ಎಲ್ಲ ಸಂಘಟನೆ ಆದ ಮೇಲೆ ಫೋಟೋಸನ್ನು ಪೋಸ್ಟ್ ಈವೆಂಟ್ ಫೀಡ್ಬ್ಯಾಕ್ ಫಾರ್ಮ್ನಲ್ಲಿ ತುಂಬಿ ನಾವು ಆ ಪ್ರಮಾಣ ಪತ್ರವನ್ನು ನಮ್ಮ ಮೇಲ್ನಲ್ಲಿ ಪಡಿಬಹುದು. ಸೊ ಇಲ್ಲಿ ನಾನು ಮೊದಲೇನು ಮಾಡಬೇಕಂದ್ರೆ I confirm ಅಂತ ಕೊಡ್ತೇನೆ, ಮತ್ತು ಇಲ್ಲಿ ನಾನು ಪ್ರೊಸೀಡ್ ಟು ರಿಜಿಸ್ಟ್ರೇಷನ್ ಅಂತ ಕೆಳಗಡೆ ಏನು ಕಾಣ್ತಾ ಇದೆ ಅದರ ಮೇಲೆ ಕ್ಲಿಕ್ ಮಾಡ್ತೇನೆ. ಓಕೆ, ಪ್ರೊಸೀಡ್ ಟು ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿದ್ದೇನೆ. ಆದಮೇಲೆ ಈ ರೀತಿ ಕ್ಲಿಕ್ ಮಾಡಿದಾಗ ಇಲ್ಲೊಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಅಡ್ರೆಸ್ ಇದೆ, ಬಳಿಕ ಮೇಲ್ಗಡೆ ನೀವು ಕಾಣ್ತಾ ಇದ್ದೀರಿ. ಸೊ ಇಲ್ಲಿ ಮೇಲ್ಗಡೆ ಈ ಫಾರ್ಮನ್ನು ತುಂಬಬೇಕಾದಂಥ ಫಾರ್ಮ್ ಇದೆ. International day of Yoga ನೋಡಿ, ಇದರಲ್ಲಿ organisers details, contact details, OTP verification, venue details, other details ಅಂತ ಇದೆ. ಸೊ ಮೊದಲಿಗೆ ನಾವು ಆರ್ಗನೈಸೇಷನ್ ಡೀಟೇಲ್ಸ್ ಅಂತ ಏನಿದೆ, ಇದು ನಮ್ಮದು ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್, ಅದನ್ನು ನಾವು ಕ್ಲಿಕ್ ಮಾಡ್ತೇವೆ. ನೇಮ್ ಆಫ್ ಆರ್ಗನೈಸೇಷನ್, ನಮ್ಮ ಶಾಲೆ ಹೆಸರನ್ನು ನಾವು ಇಲ್ಲಿ ಟೈಪ್ ಮಾಡಬೇಕು. GHS hours ಅಂತ ಟೈಪ್ ಮಾಡ್ತೇನೆ. ನೀವು ನಿಮ್ಮ ಹೆಸರನ್ನು, ಶಾಲೆ ಹೆಸರನ್ನು ಟೈಪ್ ಮಾಡ್ತೀರಿ. ಓಕೆ, ಅದಾದ ಮೇಲೆ ಸ್ಟೇಟ್, ನಾವು ಕರ್ನಾಟಕವನ್ನು ಕ್ಲಿಕ್ ಮಾಡೋಣ. ಅವರವರ ರಾಜ್ಯವನ್ನು ಕ್ಲಿಕ್ ಮಾಡ್ತಾರೆ. ಇದು ಅಲ್ಫಾಬೆಟಿಕ್ ಆರ್ಡ್ರಲ್ಲಿರುತ್ತೆ. ಸೊ ಕರ್ನಾಟಕವನ್ನು ಕ್ಲಿಕ್ ಮಾಡಿದ್ದೇನೆ. ನಾವು ಯಾವ ಜಿಲ್ಲೆಯವರು, ಈಗ ಉಡುಪಿ ಜಿಲ್ಲೆಯವರಾದರೆ ಉಡುಪಿ ಅಂತ ಮಾಡ್ತೀರಿ. ನೀವು ಯಾವ ಜಿಲ್ಲೆಯವರು ಆ ಜಿಲ್ಲೆಯನ್ನು ತುಂಬಬೇಕು. ಇಲ್ಲಿ ಪಿನ್ ಕೋಡ್, ಇಲ್ಲಿ ಯಾವ ಪಿನ್ ಕೋಡ್, ನಿಮ್ಮ ಊರಿನ ಶಾಲೆಯ ಊರಿನ ಪಿನ್ ಕೋಡನ್ನು ಹಾಕಬೇಕು. ಕಂಪ್ಲೀಟ್ ಅಡ್ರೆಸ್, ಶಾಲೆ ಅಡ್ರೆಸ್ಸನ್ನು ನೀವು ಇಲ್ಲಿ ಹಾಕ್ತೀರಿ. ಇದು ಆಲ್ ಓವರ್ ಸ್ಟೇಟ್ ಆದದ್ರಿಂದಾಗಿ ನಾವು ಪೂರ್ತಿ ಡೀಟೇಲ್ಸನ್ನು, ಅಡ್ರೆಸ್ಸನ್ನು ತುಂಬಬೇಕು. ನೆಕ್ಸ್ಟ್ ನಾವಿಲ್ಲಿ ನೀವೇನು ಕಾಣ್ತಾ ಇದ್ದೀರಿ, ನೆಕ್ಸ್ಟ್ ಅಂತ ಇದೆ ಕೆಳಗಡೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಎರಡನೇ ಪೇಜ್ ಓಪನ್ ಆಗುತ್ತೆ. ಎರಡನೇ ಪೇಜ್ ಇಲ್ಲಿ ಕಾಣ್ತಾ ಇದ್ದೀರಿ.
ಆರ್ಗನೈಸರ್ಸ್ ಡೀಟೇಲ್ಸ್ ಆಯಿತು. ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಂತ ಇದೆ. ಇಲ್ಲಿ ನಮ್ಮ ಆರ್ಗನೈಸರ್ಸ್ನ ಫೋನ್ ನಂಬರನ್ನು ನೀವು ತುಂಬಬೇಕು. ನಾವು ಪಿ ಟೀಚರ್ಸ್ ನಮ್ಮ ನಮ್ಮ ಫೋನ್ ನಂಬರನ್ನು ತುಂಬಬೇಕು. ಇಲ್ಲಿ ನಮ್ಮ ಇಮೇಲ್ ಐಡಿಯನ್ನು ನಾವಿಲ್ಲಿ ಹಾಕಬೇಕಾಗತ್ತೆ. ಸೊ ಇಲ್ಲಿ ನಾನು ಇಮೇಲ್ ಐಡಿಯನ್ನು ತುಂಬ್ತೇನೆ. ಸೊ ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಇಮೇಲ್ ಐಡಿ ತುಂಬಿ ಆದ ಮೇಲೆ ಇಲ್ಲಿ ವೆರಿಫೈ ಅಂತ ಇದೆ. ನಾವು ವೆರಿಫೈ ಮೇಲೆ ಕ್ಲಿಕ್ ಮಾಡಿದರೆ ಇಮೇಲ್ ವೆರಿಫೈಡ್ ಸಕ್ಸಸ್ಫುಲಿ, ಸರಿಯಾಗಿದೆ ಅಂತ ಬರುತ್ತೆ. ಸೊ ಇದು ಬಹಳ ಮುಖ್ಯವಾಗಿರುತ್ತೆ. ನಾವು ಅದನ್ನು ಇಮೇಲ್ ಹಾಕಿದ ಮೇಲೆ ಇಮೇಲನ್ನು ವೆರಿಫೈ ಮಾಡಬೇಕು. ಬಳಿಕ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ನೆಕ್ಸ್ಟ್ ಈಗ ನಮಗೇನು ಬರುತ್ತೆ ನೋಡೋಣ. ಇಲ್ಲಿ ಆ OTP verification ಇದೆ. ಸೊ ಇಲ್ಲಿ OTP ವೆರಿಫಿಕೇಷನಲ್ಲಿ ನಾವು ಸೆಂಡ್ OTP ಮೇಲೆ ಕ್ಲಿಕ್ ಮಾಡಬೇಕು. ಈಗಾಗಲೇ ನಾವು ತುಂಬಿದಂಥ ಫೋನ್ ನಂಬರ್ ಇಲ್ಲಿ ಕಾಣುತ್ತೆ ನಿಮಗೆ. Please verify your OTP, send OTP ಮೇಲೆ ನಾವು ಕ್ಲಿಕ್ ಮಾಡಬೇಕು. ಈಗ OTP send ಆಗಿದೆ. ಸೊ ನನಗೆ OTP ಬಂದಿರುತ್ತೆ. ಆ OTPನ ಇಲ್ಲಿ ನಾನು ಎಂಟ್ರಿ ಮಾಡ್ತೇನೆ. ಸೊ ಇಲ್ಲಿ ನಾನು ಇನ್ಬಾಕ್ಸಿಗೆ ಹೋಗ್ತೇನೆ. ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು 3326. ಈ OTPಯನ್ನು ಇಲ್ಲಿ ಹಾಕಬೇಕು. 3326 OTPಯನ್ನು ಹಾಕಿದ್ದೇನೆ. ಮತ್ತು ವೆರಿಫೈ OTP ಅಂತ ಕೊಡ್ತೇನೆ. OTP verified successfully ಅಂತ ಬಂದಿದೆ. ಸೊ ಈ ಸ್ಟೆಪ್ ಕೂಡ ನಮ್ಮದು ಯಶಸ್ವಿಯಾಗಿ ಆಗಿದೆ. ನಾನು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಮುಂದಿನ ಹೆಜ್ಜೆ, ಮುಂದಿನ ಸ್ಟೆಪ್ ವೆನ್ಯೂ ಡೀಟೇಲ್ಸ್ ಅಂತ. ನೀವು ಎಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತೀರಿ ಅದನ್ನು ನೀವು ಇಲ್ಲಿ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಸ್ಟೇಟ್, ಮತ್ತೊಮ್ಮೆ ನಾವು ನಮ್ಮ ನಮ್ಮ ಸ್ಟೇಟನ್ನು ಹಾಕ್ತೇವೆ. ಡಿಸ್ಟ್ರಿಕ್ಟ್, ನಮ್ಮ ನಮ್ಮ ಜಿಲ್ಲೆನ ನಾವಿಲ್ಲಿ ಹಾಕ್ತೇವೆ. ಪಿನ್ ಕೋಡ್, ನಿಮ್ಮ ನಿಮ್ಮ ಊರಿನ ಪಿನ್ ಕೋಡನ್ನು ನೀವು ಹಾಕ್ತೀರಿ. ಕಂಪ್ಲೀಟ್ ಅಡ್ರೆಸ್, ಸೊ ಇಲ್ಲಿ ಮತ್ತೊಮ್ಮೆ ನೀವು ನಿಮ್ಮ ಕಂಪ್ಲೀಟ್ ಅಡ್ರೆಸ್ಸನ್ನು ಹಾಕಬೇಕು. ನೀವು ಶಾಲೆಯಲ್ಲಿ ಇದನ್ನು ಸಂಘಟನೆ ಮಾಡ್ತಾ ಇದ್ದೀರಂತಾದರೆ ನೀವು ಶಾಲೆ ಅಡ್ರೆಸ್ಸನ್ನು ಹಾಕ್ತೀರಿ. ನೀವು ಎಲ್ಲಿ ಈ ಒಂದು ಸಂಘಟನೆಯನ್ನು ಮಾಡ್ತಾ ಇದ್ದೀರಿ ಕಾರ್ಯಕ್ರಮ, ಅಲ್ಲಿನ ಅಡ್ರೆಸ್ಸನ್ನು ಹಾಕ್ತೀರಿ. ಇಲ್ಲಿ ಗೂಗಲ್ ಮ್ಯಾಪ್ ಅಂತ ಇದೆ. ಸೊ ಇಲ್ಲಿ ನಾವೇನು ಮಾಡಬೇಕು ಅಂದರೆ ಗೂಗಲ್ ಮ್ಯಾಪ್ ಮೇಲೆ ಕ್ಲಿಕ್ ಮಾಡಬೇಕು. ಗೂಗಲ್ ಮ್ಯಾಪ್ ಮೇಲೆ ಕ್ಲಿಕ್ ಮಾಡಿ please copy and paste the full Google Maps URL for the vacation for the venue location. ಎಲ್ಲಿ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ ಅಲ್ಲಿನ ಆ ಲಿಂಕನ್ನು, ಗೂಗಲ್ ಮ್ಯಾಪ್ URLನ್ನು ಅಲ್ಲಿ ನಾವು ಪೇಸ್ಟ್ ಮಾಡಬೇಕು. ಸೊ ಇಲ್ಲಿ ನೀವು ಕಾಣ್ತಾ ಇದ್ದೀರಿ, ಗೂಗಲ್ ಮ್ಯಾಪ್ಸ್ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ. ಸ್ಟೆಪ್ 1 ಗೂಗಲ್ ಮ್ಯಾಪ್ಸ್ ಮೇಲೆ ಕ್ಲಿಕ್ ಮಾಡಿದ್ದೇನೆ. ಸ್ಟೆಪ್ 2 ಸರ್ಚ್ here ಅಂತ ಇದೆ. ಸೊ ಎಲ್ಲಿ ನೀವು ಈ ಒಂದು ಯೋಗ ಕಾರ್ಯಕ್ರಮವನ್ನು ಸಂಘಟನೆ ಮಾಡ್ತಾ ಇದ್ದೀರಿ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀರಿ, ಆ ಊರಿನ ಹೆಸರನ್ನು ಹಾಕಬೇಕು. ಸೊ ಇಲ್ಲಿ ನಾನು ಗೌರ್ಮೆಂಟ್ ಹೈಸ್ಕೂಲ್ ಆವರ್ಸೆ ಅಂತ ಹಾಕ್ತೇನೆ. ಗೌರ್ಮೆಂಟ್ ಹೈಸ್ಕೂಲ್ ಆವರ್ಸೆ.
ಸೊ ಇಲ್ಲಿ ನಾವು ಆವರ್ಸೆಯನ್ನು ಹುಡುಕಬೇಕಾಗತ್ತೆ. ಗೌರ್ಮೆಂಟ್ ಹೈಸ್ಕೂಲ್ ಆವರ್ಸೆ ನೋಡಿ ಇಲ್ಲಿ ಕಾಣ್ತಾ ಇದೆ. ಇಲ್ಲಿ ನೀವು ಯಾವ ಹೆಸರನ್ನು ಟೈಪ್ ಮಾಡ್ತೀರಿ ಆ ಹೆಸರು ಇದರಲ್ಲಿ ಬರುತ್ತೆ. ಬಂದಾಗ ಇಲ್ಲಿ ಅದನ್ನು ನಾವು ಕ್ಲಿಕ್ ಮಾಡಬೇಕು. ನಾವೀಗ ಕ್ಲಿಕ್ ಮಾಡಿದ್ದೇವೆ. ಇಲ್ಲಿ ನೀವು ಒಂದು ಬೆಲೂನ್ ಆಕಾರದಲ್ಲಿ ಲೊಕೇಶನನ್ನು ತೋರಿಸ್ತದೆ. ಇಲ್ಲಿಂದ ನಾವೇನು ಮಾಡಬೇಕು ಅಂದರೆ ಈ ಲಿಂಕನ್ನು ನಾವು ಇಲ್ಲಿ ಕಾಪಿ ಮಾಡಬೇಕು. ಇಲ್ಲಿ ಶೇರ್ ಅಂತ ನೀವೇನು ಬೆಲ್ ಬಟನ್ ಕಾಣ್ತಾ ಇದ್ದೀರಿ, ಆ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಏನಿದೆ, ಕಾಪಿ ಲಿಂಕ್ ಅಂತ ಇದೆ. ಸೊ ಇಲ್ಲಿ ನಾವೇನು ಮಾಡಬೇಕು ಅಂದರೆ ಲಿಂಕನ್ನು ಕಾಪಿ ಮಾಡಬೇಕು. ನಮ್ಮ ಶಾಲೆಯ ಏನು ಲೊಕೇಶನ್ ಇದೆ ಆ ಲಿಂಕನ್ನು ಕಾಪಿ ಮಾಡ್ತೇನೆ. ಮತ್ತು ನಾನು ಇಲ್ಲಿ ವೆನ್ಯೂ ಅಂತ ಏನು ಕಾಣ್ತಾ ಇದ್ದೀರಿ ಇಲ್ಲಿ ಆ ಲೊಕೇಶನನ್ನು ಇಲ್ಲಿ ಹಾಕ್ತೇನೆ. ಸೊ ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ನಾನು ಅಲ್ಲಿಂದ ಕಾಪಿ ಮಾಡಿದ್ದೇನೆ, ಇಲ್ಲಿ ಪೇಸ್ಟ್ ಮಾಡ್ತೇನೆ, ಪೇಸ್ಟ್. ಓಕೆ, ಸೊ ಈಗ ನನ್ನ ಶಾಲೆಯ ಲೊಕೇಶನ್ ಏನಿದೆ ಅದು ಪೇಸ್ಟ್ ಆಗಿದೆ. ಸೊ ಹೀಗೆ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಶಾಲೆಯ ಲೊಕೇಶನನ್ನು, ನೀವೆಲ್ಲೇ ಸಂಘಟನೆ ಮಾಡ್ತಾ ಇದ್ದೀರಿ ಆ ಲೊಕೇಶನನ್ನು ಹಾಕಬೇಕು, ನೆಕ್ಸ್ಟ್ ಅಂತ ಕೊಡಬೇಕು. ಸೊ ಇಲ್ಲಿ ಕೊನೆಯ ಸ್ಟೆಪ್ ಇಲ್ಲಿ ನೀವೇನು ಕಾಣ್ತಾ ಇದ್ದೀರಿ ಅದರ್ ಡೀಟೇಲ್ಸ್ ಅಂತ ಇದೆ. ಸೊ ಅದರ್ ಡೀಟೇಲ್ಸಲ್ಲಿ ಕೇಳಿರುವಂಥದ್ದು, do you have previous experience organising IDY events under Ministry of AYUSH? ನೀವು ಈ ಹಿಂದೆ ಆರ್ಗನೈಸ್ ಮಾಡಿದ್ದೀರಾ? ಹೌದಾದರೆ ಎಸ್ ಅಂತ ಮಾಡಿ. ಯಾವ ವರ್ಷದಲ್ಲಿ ಮಾಡಿದ್ದೀರಿ? ನಾನು ಹಿಂದಿನ ವರ್ಷದಲ್ಲಿ ಮಾಡಿರುತ್ತೇನೆ, ಆದ್ದರಿಂದಾಗಿ ನಾನೇನು ಮಾಡ್ತೇನೆ 2024 ಅಂತ ಕ್ಲಿಕ್ ಮಾಡ್ತೇನೆ. ಸೊ ನೀವು ಯಾವ ವರ್ಷದಲ್ಲಿ ಮಾಡಿದ್ದೀರಿ ಆ ವರ್ಷದ ಇಯರನ್ನು ನೀವು ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ 2024, 23 ಮತ್ತು 24ರಲ್ಲಿ ನಾನು ಮಾಡಿರ್ತೇನೆ. Okay, did you submit the IDY event report? ರಿಪೋರ್ಟನ್ನು submit ಮಾಡಿದ್ದೀರಾ? ಹೌದಾದರೆ ಎಸ್ ಅಂತ ಹಾಕಿ, ಇಲ್ಲಾಂದರೆ ನೋ ಅಂತ ಹಾಕಿ. ನೀವು ಇಲ್ಲಿ ಒಂದು ವೇಳೆ ಸಂಘಟನೆ ಮಾಡ್ತಾ ಇದ್ದರೆ ನೀವು ಇಲ್ಲಿ ಏನು ಮಾಡುವ ಅವಶ್ಯಕತೆ ಇರುವುದಿಲ್ಲ. Next, have you enlisted, identified a certified qualified yoga teacher to oversee or provide common yoga protocol? ನೀವು ಕ್ವಾಲಿಫೈಡ್ ಯೋಗ ಟೀಚರ್ ಆಗಿದ್ದೀರಾ ಅಂತ ಕೇಳ್ತದೆ. Have you enlisted, identified a certified qualified yoga teacher to oversee or provide common yoga protocol? Yes ಆದರೆ ನೀವು ಎಸ್ ಅಂತ ಹಾಕಿ, ಇಲ್ಲ ಅಂದರೆ ನೋ ಅಂತ ಹಾಕಿ. ಸೊ ಕೊನೆಯಲ್ಲಿ I hereby undertake that I have read all the information. ಇಲ್ಲಿ ನೀವು ಹೌದು ಎಲ್ಲವನ್ನು ಓದಿದ್ದೇನೆ, ಎಸ್ ಎಲ್ಲವನ್ನು ಓದಿದ್ದೇನೆ. I hereby consent to the sharing the email address of organisers with interested participant. ಅವರ ವಿದ್ಯಾರ್ಥಿಗಳ ಏನು ಇಮೇಲ್ ID ಇದೆ ಅದನ್ನು ನಾನು ಶೇರ್ ಮಾಡಲಿಕ್ಕೆ ಕೂಡ ಒಪ್ಪಿದ್ದೇನೆ ಅಂತೇಳಿ.
ಇಲ್ಲಿ ಕೊನೆಯಲ್ಲಿ ಬರುವಂಥದ್ದು, I hereby undertake not to change any fees, charge any fees from the public for participation in the Yoga Sangam event. ನಾನು ಯಾರಿಂದಲೂ ಕೂಡ ಯಾವುದೇ ರೀತಿ ಹಣವನ್ನು ತಗೊಳ್ತಾ ಇಲ್ಲ ಅಂತ ಹೇಳಿ ಇಲ್ಲಿ ಸಬ್ಮಿಟನ್ನು ಕೊಡಬೇಕು. ಇಲ್ಲಿ ಮೇಲ್ ಹೋಗಿರುತ್ತೆ, ಮೇಲ್ ಸೆಂಟ್. ನೀವು ಇಲ್ಲಿ ಕಾಣ್ತಾ ಇರುವಂಥದ್ದು ಇಲ್ಲಿ your reference number ಅಂತ ಬರುತ್ತೆ. ಸೊ ಯಾರ ರೆಫರೆನ್ಸ್ ನಂಬರ್ ಬಂದಿದೆ ಅವರ ಪ್ರಪೋಸಲ್ ಆಲ್ರೆಡಿ ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆಗಿದೆ ಅಂತ ತಿಳ್ಕೊಳ್ಬೇಕು. Congratulations, you have successfully registered to organise the Yoga Sangam event. We will send you a welcome email shortly to confirm your association. We kindly request that you share the following message on your social media channels. ನೀವು ಈ ಒಂದು ಮೆಸೇಜನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಕಾಣ್ತಾ ಇರುವಂಥದ್ದು, we are happy to share that we have registered to organise the Yoga Sangam as a part of IDY 2025. You can also become the Yoga Sangam organiser by visiting. ನೋಡಿ, ನಾನು ಇದರಲ್ಲಿ ಭಾಗವಹಿಸಿದ್ದೇನೆ, ರಿಜಿಸ್ಟರ್ ಮಾಡಿದ್ದೇನೆ, ನೀವು ಕೂಡ ಇದರಲ್ಲಿ ರಿಜಿಸ್ಟರ್ ಮಾಡಿ ಅನ್ನುವಂಥ ಒಂದು ಮೆಸೇಜ್ ಬಂದಿದೆ, ಪ್ರಪೋಸಲ್ ಬಂದಿದೆ. ಸೊ ನಾವು ಈ ರೀತಿ ಪ್ರಪೋಸಲನ್ನು ಸೆಂಡ್ ಮಾಡಬೇಕು. ಇಲ್ಲಿ ನೀವು ಹೇಳ್ತಾ ಇರುವಂಥದ್ದು ನಿಮಗೆ ಯೋಗ ಸಂಗಮ್ ಇವೆಂಟಲ್ಲಿ ರಿಜಿಸ್ಟ್ರೇಷನ್ ಮಾಡಿರುವ ಕುರಿತು ಯೋಗ ನಿಮಗೆ ಏನು ಬರ್ತದೆ, ಮೇಲಲ್ಲಿ ಕೂಡ ತಕ್ಷಣ ಬರುತ್ತೆ ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಆತ್ಮೀಯರೇ, ನೀವಿಲ್ಲಿ ಕಾಣ್ತಾ ಇರುವಂಥದ್ದು ನನಗೆ ಇಮೇಲ್ ಬಂದಿರುವಂಥದ್ದು. ಇಲ್ಲಿ ನೋಡಿ, ನನಗೆ ಯೋಗ ಸಂಗಮ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಿರೋದಕ್ಕಾಗಿ ಈ ರೀತಿ ಇಮೇಲ್ ಬಂದಿರುತ್ತೆ. ಸೊ ಇಲ್ಲಿ ಕಾಣ್ತಾ ಇರುವಂಥದ್ದು ಯೋಗ ಸಂಗಮ್. ಇದರಲ್ಲಿ ನೀವು "Congratulations on registering as organiser for the Yoga Sangam" ಅಂತ ಬಂದಿದೆ. ರೆಫರೆನ್ಸ್ ನಂಬರ್ ಕೂಡ ಬಂದಿದೆ. ಸೊ ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಈ ಒಂದು ಸಂಘಟನೆಯ ಸಂಪೂರ್ಣ ಮಾಹಿತಿ ಕೂಡ ಬಂದಿರುತ್ತೆ. ಟೂಲ್ ಕಿಟ್ ಬಗ್ಗೆ ನೀವು ತಿಳ್ಕೊಳ್ಬೋದು. ಇಲ್ಲಿ ಕ್ಲಿಕ್ ಮಾಡಿದರೆ ಇನ್ಫಾರ್ಮೇಷನ್, ಆ ಮೆಸೇಜ್ಗಳು ಕೂಡ ಇದೆ. ಈ ರೀತಿ ನಿಮ್ಗೆ ಒಂದು ವೇಳೆ ಮೆಸೇಜ್ ಬಂದರೆ, PDF ಫೈಲ್ಗಳು ಬಂದರೆ ನಿಮಗೆ ನಿಮ್ಮ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗಿದೆ ಅಂತ ತಿಳ್ಕೊಳ್ಬಹುದು. ಇದಿಷ್ಟು ಯೋಗ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಕುರಿತು ನಾವು ನೋಂದಾವಣಿ ಮಾಡುವಂತಹ ಕ್ರಮವಾಗಿದೆ. ಇವತ್ತಿನ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸ್ತಾ ಈ ಸೆಷನನ್ನು ಮುಗಿಸ್ತಾ ಇದ್ದೇನೆ. ನಾವು ಸಂಘಟನೆ ಮಾಡಿ ಆದ ಮೇಲೆ ಯಾವ ರೀತಿ ಫೋಟೋಸನ್ನು ಅಪ್ಲೋಡ್ ಮಾಡಿ ಸರ್ಟಿಫಿಕೇಟನ್ನು ಪಡಿಬೇಕು ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ. ಧನ್ಯವಾದಗಳು.